ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಎತಿಯಿಂದ ಇದೇ ತಿಂಗಳು ಹನ್ನೆರಡು ಹದಿಮೂರು ಹದಿನಾಲ್ಕು ರಾಜ್ಯ ವ್ಯಾಪಿಯಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಪ್ರತಿಭಟನಾ ಧರಣಿನ ಹಮ್ಮಿಕೊಂಡಿದ್ವಿ ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರ ಬಹುದಿನಗಳ ಬೇಡಿಕೆಗಳ ಆಗ್ರಹಕ್ಕಾಗಿ ಈ ಒಂದು ಹೋರಾಟ ನಡೀತಾ ಇದೆ ಕಳೆದ ಜನವರಿ ಏಳರಿಂದ ಹತ್ತನೇ ತಾರೀಕು ಅನಿರ್ದಿಷ್ಟ ಹೋರಾಟ ನಡೆದಂತ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಅವರು ನಮಗೆ ಭರವಸೆ ಕೊಟ್ರು ಕನಿಷ್ಠ ಪ್ರತಿ ಆಶಾ ಕಾರ್ಯಕರ್ತೆಗೆ ಹತ್ತು ಸಾವಿರ ಗ್ಯಾರಂಟಿ ಮಾಡ್ತೀವಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗೌರವತನ ಪ್ರೋತ್ಸಾಹಧನ ಸೇರಿಸಿ ಅಂತ ಅನ್ನೋದನ್ನ ಮಾತುಕೊಟ್ರು ಸೊ ನಾವು ಕೇಳಿದ್ದು ಹದಿನೈದು ಸಾವಿರ ರೂಪಾಯಿ ನಿಗದಿ ಆಗ್ಬೇಕಂತೇಳಿ ಕೊನೆಗೆ ಸಂಧಾನದಲ್ಲಿ ನಾವು ಒಪ್ಕೊಂಡಿದ್ದು ಕೇಂದ್ರ ರಾಜ್ಯ ಸರ್ಕಾರದ ಹತ್ತು ಸಾವಿರ ಗ್ಯಾರಂಟಿ ಕೊಡುವಂಥದ್ದನ್ನ ಅದಾದ ನಂತರ ಮುಂದಿನ ಬಜೆಟ್ ಇದೆ ಮತ್ತೊಂದು ಸಾವಿರ ಏರಿಕೆ ಮಾಡ್ತೀವಿ ಅಂತ ಅಂದ್ರೆ ಅಂಗನವಾಡಿ ಬಿಸಿ ಊಟದವ್ರಿಗೆ ಏರಿಕೆ ಮಾಡಿದಾಗ ನಿಮಗೂ ಅಷ್ಟೇ ಅಮೌಂಟ್ನ ನಾವು ಏರಿಕೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು ನಮ್ಗೆ ಈಗ ಸದ್ಯಕ್ಕೆ ಐದು ಸಾವಿರ ಫಿಕ್ಸ್ ರಾಜ್ಯ ಸರ್ಕಾರದಿಂದ ಬರುತ್ತೆ ಆರು ಸಾವಿರ ಆಗ್ಬೇಕಾಗಿತ್ತು ಅದನ್ನು ಏರಿಕೆ ಮಾಡಿಲ್ಲ ಸೊ ಅದ್ರ ಜೊತೆಗೆ ಜನಸಂಖ್ಯೆ ಶಿಕ್ಷಣ ಮೌಲ್ಯಮಾಪನದ ಹೆಸರಿನಲ್ಲಿ ಆಶಾ ಕಾರ್ಯಕರ್ತೆಯನ್ನ ಕೈ ಬಿಡುವಂತ ಆತಂಕದ ನೋಟಿಸ್ಗಳನ್ನ ಜಾರಿ ಮಾಡಿದ್ದಾರೆ ಇದನ್ನ ನಾವು ಸಂಪೂರ್ಣ ಕೈ ಬಿಡಬೇಕು ಹೇಗಿದ್ದಾರೆ ಆಶಾ ಕಾರ್ಯಕರ್ತೆಯರ ಸೇವೆಯ ಮುಂದುವರಿಸಬೇಕು ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದಾರಂತ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಒಂದು ಸಾವಿರ ರೂಪಾಯಿ ಹೆಚ್ಚಳ ಜಾರಿ ಮಾಡ್ಬೇಕಂತೇಳಿ ಈ ಒಂದು ಬೃಹತ್ ಮಟ್ಟದಲ್ಲಿ ಮೂವತ್ತೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ ಬೆಳಗಾವಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಜಾಗದಲ್ಲಿ ಅಹೋರಾತ್ರಿ ಹೋರಾಟ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಬೆಳಗಾವಿ ಜಿಲ್ಲೆ ಆಶಾ ಕಾರ್ಯಕರ್ತೆಯರು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಸೊ ಇದು ಉನ್ನತ ಹಂತದ ಹೋರಾಟದ ಭಾಗವಾಗಿ ನಾವು ಮಾತ ಮೂರು ದಿನಗಳಲ್ಲೂ ಕೂಡ ಅವರು ಈಡೇರಿಸೇ ಹೋದ ಸಂದರ್ಭದಲ್ಲಿ ಮತ್ತಷ್ಟು ಉಗ್ರ ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಡಿ ನಾಗಲಕ್ಷ್ಮಿ ರಾಜ್ಯ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ